ಸಮಸ್ತ ವೀಕ್ಷಕರಿಗೆ VK media world YouTube ವಾಹಿನಿಯಿಂದ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೆಳಕಿನ ಹಬ್ಬ ನಿಮ್ಮ ಬದುಕನ್ನು ಬಂಗಾರವಾಗಿಸಿ, ಕನಸನ್ನು ಸಾಕಾರಗೊಳಿಸಿ, ಆರೋಗ್ಯ ಐಶ್ವರ್ಯವನ್ನು ವೃದ್ಧಿಸಲಿ ಎಂದು ಪ್ರಾರ್ಥನೆ ಮಾಡುವೆ. ಬೆಳಕಿಲ್ಲದ ಜಗತ್ತನ್ನು ಊಹಿಸಿಕೊಳ್ಳುವುದು ಅಸಾಧ್ಯ. ಬಹುಶಃ ಮನುಷ್ಯನು ಅನುಭವಿಸಿದ ಮೊದಲ ಭಯ ಎಂದರೆ ಅದು ಕತ್ತಲು ಎನಿಸುತ್ತದೆ. ಹೀಗೆಯೇ ಅವನಿಗೆ ದಕ್ಕಿದ ಮೊದಲ ಭರವಸೆ ಎಂದರೆ ಅದು ಬೆಳಕೇ ಇರಬೇಕು. ಬೆಳಕನ್ನು ಸ್ವಾಗತಿಸುವ ಹಬ್ಬವೇ ದೀಪಾವಳಿ. ದೀಪಾವಳಿ ಎಂದರೆ ದೀಪಗಳ ಸಾಲು. ದೀಪಗಳೊಂದಿಗೆ ನಲಿಯುವ ಹಬ್ಬವೇ ದೀಪಾವಳಿ. ದೀಪ ಎಂದರೆ ಬೆಳಕು. ಬೆಳಕು ಇಲ್ಲ ಎಂದರೆ ಕತ್ತಲು. ಕತ್ತಲಿನಲ್ಲಿ ಜೀವನಯಾನ ಸುಲಭವಲ್ಲ. ಕತ್ತಲು ಎಂದರೆ ಅವಿದ್ಯೆ, ಬೆಳಕು ಎಂದರೆ ಜ್ಞಾನ. ಹೀಗಾಗಿ ನಮ್ಮ ಜೀವನಕ್ಕೆ ಬೇಕಾದ ಬೆಳಕಿನ ಅಂದರೆ ಅರಿವಿನ ಮಹತ್ವವನ್ನು ತಿಳಿದು ಅದನ್ನು ಸಂಭ್ರಮದಿಂದ ಆರಾಧಿಸುವ ಹಬ್ಬವೇ ಈ ದೀಪಾವಳಿ. ಈ ದೀಪಾವಳಿ ಹಬ್ಬವು ಭಾರತದಲ್ಲಿ, ಅದರಲ್ಲೂ ಹಿಂದೂಗಳ ಪಾಲಿಗೆ ಅತ್ಯಂತ ಪ್ರಮುಖ ಮತ್ತು ಜನಪ್ರಿಯ ಹಬ್ಬಗಳಲ್ಲಿ ಒಂದು. ಅತ್ಯಂತ ಶ್ರದ್ಧೆಯಿಂದ ಆಚರಿಸುವ ಈ ಹಬ್ಬ ವರ್ಷದ ಕೊನೆಯಲ್ಲಿ ಅಂದರೆ ಕಾರ್ತಿಕ ಮಾಸದ ಆರಂಭದಲ್ಲಿ ಬರುತ್ತದೆ. ಈ ಹಬ್ಬ ಭಾರತೀಯ ಉಪಖಂಡದಲ್ಲಿ ಆಚರಿಸುವ ಪ್ರಮುಖ ಹಬ್ಬಗಳಲ್ಲಿ ಒಂದು. ಇದು ಬೆಳಕಿನ ಹಬ್ಬವೆಂದೇ ಪ್ರಸಿದ್ಧ ಪಡೆದಿದೆ. ದೀಪಾವಳಿಯ ಹಿನ್ನೆಲೆ ಭಾರತೀಯ ಧರ್ಮಗಳಲ್ಲಿ ಬರುವ ವಿವಿಧ ಪುರಾಣ ಮತ್ತು ಐತಿಹಾಸಿಕ ಘಟನೆಯ ಆಧಾರದ ಮೇಲೆ ಆಚರಿಸಲಾಗುತ್ತದೆ. ಇದಕ್ಕೆ ವಿವಿಧ ಪ್ರಾಂತಗಳಲ್ಲಿ ವಿಭಿನ್ನ ಕತೆಗಳು ಇವೆ. ರಾಮಾಯಣ, ಮಹಾಭಾರತ ಪ್ರಕಾರ ದೀಪಾವಳಿ ಮಹತ್ವ ಹಾಗೂ ಹಿಂದೂ, ಜೈನ್, ಬೌದ್ಧ, ಸಿಖ್ ಧರ್ಮದಲ್ಲಿ ಯಾವ ರೀತಿ ಆಚರಣೆ ಇದೆ, ಜೊತೆಗೆ ಹಬ್ಬಕ್ಕೆ ವಿಶೇಷ ಮಹತ್ವ ಬಂದ ಕಾಲಘಟ್ಟ ಮತ್ತು ಹಬ್ಬದ ಆಚರಣೆ ಕುರಿತು ಈ ವಿಡಿಯೋದಲ್ಲಿ ಸಂಪೂರ್ಣ ಮತ್ತು ಎಲ್ಲಿ ಸಿಗದ ನೋಡ್ತಾ ಹೋಗೋಣ. ಸ್ಕಿಪ್ ಮಾಡದೆ ಕೊನೆವರೆಗೂ ಈ ವಿಡಿಯೋ ನೋಡಿ. ಜೊತೆಗೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮತ್ತು ಶೇರ್ ಮಾಡಿ.
ಮೊದಲನೆಯದಾಗಿ ರಾಮಾಯಣ ಕಾಲದಲ್ಲಿ ದೀಪಾವಳಿ ಹಬ್ಬದ ಮಹತ್ವ ಏನು, ಯಾವ ಉದ್ದೇಶಕ್ಕೆ ಆಚರಣೆ ಮಾಡಲಾಯಿತು ಅನ್ನೋದನ್ನು ನೋಡುತ್ತಾ ಹೋಗೋಣ. ರಾಮಾಯಣದ ಪ್ರಕಾರ ದೀಪಾವಳಿ ಹಬ್ಬವನ್ನು ಪ್ರಭು ಶ್ರೀರಾಮರು ಲಂಕಾದ ಮೇಲೆ ವಿಜಯ ಸಾಧಿಸಿ 14 ವರ್ಷಗಳ ವನವಾಸದ ನಂತರ ಅಯೋಧ್ಯೆಗೆ ಮರಳಿ ಬಂದ ಸಂದರ್ಭದಲ್ಲಿ ಆಚರಿಸಲಾಯಿತು ಎಂಬ ಪ್ರತೀತಿ ಇದೆ. ಅಲ್ಲದೆ ಇದು ದೀಪಾವಳಿಯ ಮಹತ್ವಪೂರ್ಣ ಪೌರಾಣಿಕ ಹಿನ್ನೆಲೆಯಾಗಿದೆ. ಪ್ರಭು ಶ್ರೀರಾಮಚಂದ್ರರು ತಮ್ಮ ತಂದೆ ದಶರಥ ಮಹಾರಾಜನ ಆಜ್ಞೆಯಂತೆ 14 ವರ್ಷಗಳ ವನವಾಸಕ್ಕೆ ಹೊರಡುತ್ತಾರೆ. ಆ ಅವಧಿಯಲ್ಲಿ ಸೀತಾಮಾತೆಯನ್ನು ಲಂಕಾಧಿಪತಿ ರಾವಣನ ಅಪಹರಣ ಮಾಡುತ್ತಾನೆ. ಈ ವೇಳೆ ಹನುಮಂತನ ಸಹಾಯದಿಂದ ವಾನರ ಸೇನೆಯೊಂದಿಗೆ ರಾವಣನ ಸಂಹಾರ ಆಗುತ್ತದೆ. 10 ತಲೆ ರಾವಣನನ್ನು ಸೋಲಿಸಿ ಸೀತೆಯೊಂದಿಗೆ ರಾಮನು ಲಂಕೆಯಿಂದ ಅಯೋಧ್ಯೆಗೆ ಮರಳಿ ಬರುತ್ತಾರೆ. ರಾಮನು ಅಯೋಧ್ಯೆಗೆ ಮರಳಿದ ದಿನವನ್ನು ಮತ್ತು ಆ ಪುರುಷೋತ್ತಮನನ್ನು ಸ್ವಾಗತಿಸಲು ಅಯೋಧ್ಯಾವಾಸಿಗಳು ತಮ್ಮ ಮನೆಗಳಿಗೆ ಸಾಲು ದೀಪ ಬೆಳಗಿಸುವ ಮೂಲಕ ಆಚರಣೆ ಮಾಡುತ್ತಾರೆ. ಆ ಸಂಭ್ರಮವೇ ಇಂದು ದೀಪಾವಳಿ ಅಥವಾ ದೀಪೋತ್ಸವವಾಗಿ ಆಗಿದೆ ಎಂದು ರಾಮಾಯಣ ಹೇಳುತ್ತದೆ. ರಾಮಾಯಣ ಪ್ರಕಾರ ದೀಪ ಅಂದರೆ ಬೆಳಕು, ಆವಳಿ ಅಂದರೆ ಸಾಲು.
ಇದು ದೀಪಗಳ ಸಾಲು ಎಂದು ಬಣ್ಣಿಸಲಾಗಿದೆ. ಪ್ರಭು ಶ್ರೀರಾಮರ ಜಯ ಮತ್ತು ಅಧರ್ಮದ ಮೇಲೆ ಧರ್ಮದ ವಿಜಯವನ್ನು ಸಂಕೇತಿಸುವ ಹಿನ್ನೆಲೆಯಲ್ಲಿ ದೀಪಾವಳಿ ಆಚರಣೆ ಮಾಡಲಾಗುತ್ತದೆ. ದೀಪಾವಳಿ ಹಬ್ಬವು ರಾಮಾಯಣದ ಕಥೆಯ ಬೆಳವಣಿಗೆಗಳನ್ನು ಆಧರಿಸಿ ರಾತ್ರಿಯ ಅಂಧಕಾರದ ವಿರುದ್ಧ ಜ್ಞಾನದ ಬೆಳಕನ್ನು, ದುಷ್ಪ್ರಭಾವಗಳ ವಿರುದ್ಧ ಸತ್ಯದ ಜಯವನ್ನು ಪ್ರತಿನಿಧಿಸುತ್ತದೆ.
ಇನ್ನು ಮಹಾಭಾರತದಲ್ಲಿ ದೀಪಾವಳಿ ಹಬ್ಬದ ಕುರಿತ ಮಾಹಿತಿ ನೋಡುವುದಾದರೆ, ಮಹಾಭಾರತದ ಪ್ರಕಾರ ದೀಪಾವಳಿಗೆ ನೇರವಾದ ಉಲ್ಲೇಖಗಳಿರುವುದು ತುಂಬಾ ಸ್ಪಷ್ಟವಾಗಿ ಕಾಣಿಸದೇ ಇರಬಹುದು. ಏಕೆಂದರೆ ದೀಪಾವಳಿ ಹಬ್ಬವು ಮಹಾಭಾರತ ನಂತರದ ಕಾಲಘಟ್ಟದಲ್ಲಿ ಹೆಚ್ಚು ಜನಪ್ರಿಯವಾಗಿದ್ದು, ಅದರ ವೈದಿಕ ಅಥವಾ ಪುರಾಣಿಕ ಹಿನ್ನೆಲೆಗಳು ವಿಭಿನ್ನವಾಗಿರಬಹುದು. ಆದರೆ ಕೆಲವು ಮಿತಿಗಳು ಮತ್ತು ಕತೆಗಳು ಮಹಾಭಾರತದ ಪೋಷಣೆಯಲ್ಲಿಯೇ ಇದ್ದರೂ ಅವು ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಸಾಂಪ್ರದಾಯಿಕವಾಗಿ ಸಂಭ್ರಮಿಸಲ್ಪಡುತ್ತವೆ ಅನ್ನೋ ಅಭಿಪ್ರಾಯ ಇದೆ. ಕೆಲವು ಕತೆಗಳ ಪ್ರಕಾರ ಪಾಂಡವರು ಅಜ್ಞಾತವಾಸ ಮುಗಿಸಿ ಹಿಂದಿರುಗಿದ ದಿನ, ಪಾಂಡವರು ತಮ್ಮ 13ನೇ ವರ್ಷದ ಅಜ್ಞಾತವಾಸವನ್ನು ಮುಗಿಸಿ ಮನೆಗೆ ಹಿಂದಿರುಗಿದ ದಿನವನ್ನು ದೀಪಾವಳಿ ದಿನವೆಂದು ಕೆಲವರು ಹೇಳುತ್ತಾರೆ. ಅವರ ಆಗಮನವನ್ನು ಸಂಭ್ರಮಿಸಿ ಜನರು ದೀಪಗಳನ್ನು ಬೆಳಗಿಸಿದರು ಎಂಬ ಕಥೆಯನ್ನು ಕೆಲ ಸ್ಥಳೀಯ ಪರಂಪರೆಗಳು ಉಲ್ಲೇಖಿಸುತ್ತವೆ. ಇನ್ನು ಇದೇ ಮಹಾಭಾರತದ ಸೂತ್ರಧಾರಿ ಶ್ರೀಕೃಷ್ಣನು ನರಕಾಸುರನ ಸಂಹಾರ ಮಾಡಿದ ದಿನ ಎನ್ನಲಾಗಿದೆ. ದೀಪಾವಳಿ ಮುನ್ನಾ ದಿನವಾದ ನರಕ ಚತುರ್ದಶಿಯಂದು ಶ್ರೀಕೃಷ್ಣನು ನರಕಾಸುರನನ್ನು ಸಂಹರಿಸಿದನೆಂಬ ಸಂಗತಿ ಮಹಾಭಾರತದ ಉಪಕಥೆಗಳಲ್ಲಿ ಬರುತ್ತದೆ. ಒಟ್ಟಾರೆಯಾಗಿ ಮಹಾಭಾರತದಲ್ಲಿ ದೀಪಾವಳಿ ಹಬ್ಬದ ನೇರ ಉಲ್ಲೇಖವಿಲ್ಲ. ಆದರೆ ದೀಪಾವಳಿಗೆ ಕಾರಣವಾಗುವ ಕತೆಗಳಾದ ಪಾಂಡವರ ಹಿಂತಿರುಗುವುದು, ನರಕಾಸುರ ಸಂಹಾರ, ಯಮುಯಮುನೆಯ ಭೇಟಿ ಇವುಗಳು ಮಹಾಭಾರತ ಅಥವಾ ಅದರ ಅನುಬಂಧ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ಕಾರಣದಿಂದ ದೀಪಾವಳಿ ಹಬ್ಬವು ವಿಭಿನ್ನ ಪೌರಾಣಿಕ ಕತೆಗಳ ಸಂಯೋಜನೆಯಿಂದ ರೂಪುಗೊಂಡಿರುವ ಸಾಂಸ್ಕೃತಿಕ ಹಬ್ಬವೆಂದು ಮಹಾಭಾರತದ ಹಿನ್ನೆಲೆಯಲ್ಲಿ ಹೇಳಬಹುದು.
ಹಿಂದೂಗಳು ಯಾವ ರೀತಿ ದೀಪಾವಳಿ ಆಚರಣೆ ಮಾಡುತ್ತಾರೆ ಅನ್ನೋದು ತಿಳಿಯುವ ಮುನ್ನ ಸಿಖ್ ಧರ್ಮದಲ್ಲಿ, ಬೌದ್ಧ ಧರ್ಮದಲ್ಲಿ ಮತ್ತು ಜೈನ ಧರ್ಮದಲ್ಲಿ ಯಾವ ರೀತಿ ಆಚರಣೆ ಮಾಡುತ್ತಾರೆ ಮತ್ತು ಯಾವ ರೀತಿ ಸಂಬಂಧ ಹೊಂದಿದೆ ಅನ್ನೋದನ್ನು ತಿಳಿಯುವ ಪ್ರಯತ್ನ ಮಾಡೋಣ.
ಪ್ರಮುಖವಾಗಿ ಜೈನ ಧರ್ಮದಲ್ಲಿ ದೀಪಾವಳಿ ವಿಶೇಷ ಮಹತ್ವವನ್ನು ಹೊಂದಿರುವ ಪವಿತ್ರ ದಿನವಾಗಿದೆ. ಹಿಂದೂ ಧರ್ಮದಲ್ಲಿ ಇದು ಶ್ರೀರಾಮನ ವಿಜಯದ ದಿನವಾಗಿ ಆಚರಿಸಲಾಗುತ್ತದೆ. ಆದರೆ ಜೈನ ಧರ್ಮದಲ್ಲಿ ದೀಪಾವಳಿಯ ದಿನವು ಮಹಾವೀರ ತೀರ್ಥಂಕರರ ಮಹಾಪರಿನಿರ್ವಾಣದ ದಿನವೆಂದು ಪವಿತ್ರವಾಗಿ ಆಚರಿಸಲಾಗುತ್ತದೆ. ಮಹಾವೀರರ ಮುಕ್ತಿಯ ದಿನ ಅಂದರೆ ಕ್ರಿಸ್ತಪೂರ್ವ 527ರಲ್ಲಿ ಜೈನ ಧರ್ಮದ 24ನೇ ತೀರ್ಥಂಕರಾದ ಭಗವಾನ್ ಮಹಾವೀರರು ಕಾರ್ತಿಕ ಅಮಾವಾಸ್ಯೆಯ ದಿನ ಪಾವಾಪುರಿ ಎಂಬ ಸ್ಥಳದಲ್ಲಿ ಮಹಾಪರಿನಿರ್ವಾಣ ಹೊಂದಿದ ದಿನವೇ ದೀಪಾವಳಿ ಎಂದು ಜೈನರು ನಂಬುತ್ತಾರೆ. ಈ ಕಾರಣದಿಂದ ಜೈನರು ದೀಪಾವಳಿಯನ್ನು ಮೋಕ್ಷ ದಿವಸ್ ಎಂದು ಆಚರಿಸುತ್ತಾರೆ. ಮಹಾವೀರರು ತಮ್ಮ ಜೀವನವನ್ನೇ ಅರಿವು, ನೈತಿಕತೆ ಮತ್ತು ತ್ಯಾಗಕ್ಕೆ ಅಂಕಿತಗೊಳಿಸಿದ್ದವರು. ಅವರ ಮೋಕ್ಷ ಜೈನರಿಗೆ ಪವಿತ್ರ ಸಾಧನೆಗೆ ಆದರ್ಶ ಅನ್ನೋ ಭಾವನೆ ಇದೆ. ದೀಪಾವಳಿ ದಿನ ಜೈನ ದೇವಾಲಯಗಳಲ್ಲಿ ವಿಶೇಷ ಪೂಜೆ, ಧ್ಯಾನ, ಪ್ರವಚನಗಳು ಇರುತ್ತವೆ. ಬಹುಮಾನ್ಯ ಗ್ರಂಥವಾದ ಕಲ್ಪಸೂತ್ರ ಓದಲಾಗುತ್ತದೆ. ಕೆಲವರು ಈ ದಿನದಿಂದ ಸಾಮೂಹಿಕ ಉಪವಾಸ ಅಥವಾ ಸಾಧರ್ಮಿಕ ಭೋಜನ ಮಾಡುತ್ತಾರೆ. ಬಹುಮಾನ್ಯ ಜೈನ ಮುನಿಗಳು ಮಹಾವೀರರ ತತ್ವಗಳನ್ನು ಈ ದಿನ ಪ್ರಚುರಪಡಿಸುತ್ತಾರೆ. ಕೆಲ ಜೈನರು ತಮ್ಮ ಮನೆಗಳಲ್ಲಿ ದೀಪ ಬೆಳಗಿಸಿ ಅದನ್ನು ಆಧ್ಯಾತ್ಮಿಕ ಬೆಳಕಿನ ಪ್ರತೀಕವಾಗಿ ನೋಡುತ್ತಾರೆ, ಅಂದರೆ ಮಹಾವೀರರ ಜ್ಞಾನ ಮತ್ತು ಧರ್ಮದ ಬೆಳಕು. ವಿಶೇಷವಾಗಿ ದೀಪಾವಳಿ ಮುಂದಿನ ದಿನ ಜೈನರ ನೂತನ ವರ್ಷಾಚರಣೆ ಆಗಿರುತ್ತದೆ. ಈ ದಿನವನ್ನು ಅನ್ನತ್ ಚತುರ್ದಶಿ ಅಥವಾ ಪ್ರಬೋಧಿನಿ ಎಂಬಂತೆ ಆಚರಿಸುತ್ತಾರೆ. ಜೈನ ಧರ್ಮದಲ್ಲಿ ದೀಪಾವಳಿ ಎಂದರೆ ಭಗವಾನ್ ಮಹಾವೀರರ ಮೋಕ್ಷ ಪ್ರಾಪ್ತಿಯ ದಿನ. ಈ ಆಚರಣೆ ವಿಜೃಂಭಿತವಾಗಿರುವುದಿಲ್ಲ, ಬದಲಾಗಿ ಧಾರ್ಮಿಕ ಆಳವಿರುವ ಶ್ರದ್ಧಾಉದ್ಯಾನದ ದಿನವಾಗಿ ಆಚರಿಸಲಾಗುತ್ತದೆ.
ಸಿಖ್ ಧರ್ಮದಲ್ಲಿ ದೀಪಾವಳಿ ಆಚರಣೆ ಕುರಿತು ಚರ್ಚೆ ಮಾಡೋದಾದರೆ, ಸಿಖ್ ಧರ್ಮದಲ್ಲಿ ದೀಪಾವಳಿ ಒಂದು ವಿಶೇಷವಾದ ಧಾರ್ಮಿಕ ಮಹತ್ವ ಹೊಂದಿರುವ ಹಬ್ಬವಾಗಿದೆ. ಈ ದಿನವನ್ನು ಸಿಖ್ಖರು ಅಖಂಡ ಶ್ರದ್ಧೆ ಮತ್ತು ಸ್ವಾತಂತ್ರ್ಯದ ಜಯದ ರೂಪದಲ್ಲಿ ಆಚರಿಸುತ್ತಾರೆ. ಆರನೇ ಸಿಖ್ ಗುರುಗಳಾದ ಹರಗೋಬಿಂದ್ ಜಿ ಅವರನ್ನು ಮೊಘಲ್ ಚಕ್ರವರ್ತಿ ಜಹಾಂಗೀರ್ ಬಂಧಿಸಿ ಕಾರಾಗೃಹದಲ್ಲಿ ಇಟ್ಟಿರುತ್ತಾನೆ. ಇವರ ಜೊತೆ ಇತರೆ ವಿಚಾರಕ್ಕೆ ಸಂಬಂಧಿಸಿದಂತೆ 52 ಹಿಂದೂ ರಾಜರುಗಳನ್ನು ಬಂಧನ ಮಾಡಿದ್ದ. ಒಮ್ಮೆ ಹರಗೋಬಿಂದ್ ಜಿ ಅವರನ್ನು ಬಿಡುಗಡೆ ಮಾಡಲು ಜಹಾಂಗೀರ್ ನಿರ್ಧಾರ ಮಾಡುತ್ತಾನೆ. ಆದರೆ ಗುರು ಹರಗೋಬಿಂದ್ ಜಿ ಅವರು 52 ಹಿಂದೂ ರಾಜರುಗಳನ್ನು ಕೂಡ ಬಿಡುವವರೆಗೆ ತಾವು ಬಿಡುಗಡೆಗೆ ಒಪ್ಪುವುದಿಲ್ಲ ಎಂದು ಪಟ್ಟು ಹಿಡಿಯುತ್ತಾರೆ. ಹಿಂದೂ ರಾಜರ ಬಿಡುಗಡೆ ಮಾಡಲು ಮನಸ್ಸಿಲ್ಲದ ಜಹಾಂಗೀರ್ನಿಗೆ ಇದು ಬಿಸಿ ತುಪ್ಪವಾಗಿ ಪರಿಣಮಿಸುತ್ತದೆ. ಅನಿವಾರ್ಯವಾಗಿ ಷರತ್ತು ವಿಧಿಸಿ ಹಿಂದೂ ರಾಜರನ್ನು ಬಿಡಲು ಒಪ್ಪಿಕೊಳ್ಳುತ್ತಾನೆ. ಯಾರ ಪೇಟೆಯಲ್ಲಾದರೂ ಹಿಡಿದುಕೊಂಡು ಹೋಗುವುದಾದರೆ ಅವರು ಬಿಡುಗಡೆ ಆಗಬಹುದು ಎಂದು ವಿಚಿತ್ರ ಷರತ್ತು ವಿಧಿಸುತ್ತಾನೆ.
ಆಗ ಗುರು ಹರಗೋಬಿಂದ್ ಜಿ ಒಂದು ವಿಶೇಷವಾದ ಲಂಬ ಕುರ್ಪನ್ ಧರಿಸಿ ಅದರ ಮೂಲಕ ಎಲ್ಲ 52 ರಾಜರುಗಳನ್ನು ತಮ್ಮ ಪೋಷಣೆಯಡಿ ಬಿಡುಗಡೆ ಮಾಡಿಸುತ್ತಾರೆ. ಈ ಘಟನೆ ಅಮೃತ್ಸರ್ನ ಹರ್ಮಂದಿರ ಸಾಹಿಬ್ನಲ್ಲಿ ದೀಪಾವಳಿಯ ದಿನ ನಡೆದಿತ್ತು. ಇದೇ ಹಿನ್ನೆಲೆ ಅಕಾಲ ತಖ್ತ್ ಮತ್ತು ಹರ್ಮಂದಿರ ಸಾಹಿಬ್ನಲ್ಲಿ ವಿಶೇಷ ಅಲಂಕಾರ ಮತ್ತು ದೀಪಾಲಂಕಾರ ಮಾಡಲಾಗಿತ್ತು. ಈ ವೇಳೆ ಅಖಂಡ ಪಾಠ ಅಂದರೆ ನಿರಂತರ ಗುರುಗ್ರಂಥ ಸಾಹಿಬ್ ಪಠಣ ಮಾಡಲಾಯಿತು. ಗುರುದ್ವಾರಗಳಲ್ಲಿ ಕೀರ್ತನ್, ಪ್ರಾರ್ಥನೆ ಮತ್ತು ಸಾಮೂಹಿಕ ಭೋಜನ ನಡೆಯಿತು. ಅದೇ ದೀಪಾವಳಿ ಆಗಿ ಮುಂದುವರಿದಿದೆ ಎನ್ನಲಾಗುತ್ತಿದೆ. ಒಟ್ಟಾರೆ ಸಿಖ್ ಧರ್ಮದಲ್ಲಿ ದೀಪಾವಳಿ ಒಂದು ಧಾರ್ಮಿಕ ಮತ್ತು ಐತಿಹಾಸಿಕ ಆಚರಣೆಯಾಗಿದೆ. ಧರ್ಮಕ್ಕಾಗಿ ನಡೆದ ತ್ಯಾಗದ ಸ್ಮರಣೆ, ನ್ಯಾಯ ಮತ್ತು ಧರ್ಮದ ಪರ ಕಠಿಣ ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ ಹಾಗೂ ಇತರರ ಮುಕ್ತಿಗಾಗಿ ನಿಸ್ವಾರ್ಥ ಸೇವೆಯ ಸಂಕೇತವಾಗಿದೆ. ಹೀಗೆ ಸಿಖ್ಖರು ದೀಪಾವಳಿಯನ್ನು ಬಂಡಿ ಜೋರ್ ದಿವಸ್ ರೂಪದಲ್ಲಿ ಆಚರಿಸುತ್ತಾರೆ. ಇದು ಕೇವಲ ಬೆಳಕುಗಳ ಹಬ್ಬವಲ್ಲ, ಇದು ಧರ್ಮ ಮತ್ತು ನ್ಯಾಯದ ವಿಜಯದ ಹಬ್ಬವಾಗಿದೆ ಎಂದು ಸಿಖ್ ಬಾಂಧವರು ನಂಬುತ್ತಾರೆ.
ಇನ್ನು ಬೌದ್ಧ ಧರ್ಮದಲ್ಲಿ ದೀಪಾವಳಿ ನೋಡೋದಾದರೆ, ಬೌದ್ಧ ಧರ್ಮದಲ್ಲಿ ದೀಪಾವಳಿ ಒಂದು ಪ್ರಮುಖ ಹಬ್ಬವಲ್ಲ. ದೀಪಾವಳಿಯನ್ನು ಭಾರತೀಯ ಸಂಸ್ಕೃತಿಯಲ್ಲಿ, ಅದರಲ್ಲೂ ಹೆಚ್ಚು ಹಿಂದೂ ಧರ್ಮದ ಹಬ್ಬವಾಗಿ ಆಚರಿಸಲಾಗುತ್ತದೆ. ಆದರೆ ಕೆಲ ಬೌದ್ಧರನ್ನು ಒಳಗೊಂಡಂತೆ ಕೆಲವು ಪ್ರದೇಶಗಳಲ್ಲಿ, ವಿಶೇಷವಾಗಿ ನೇಪಾಳ ಮತ್ತು ಉತ್ತರ ಭಾರತದಲ್ಲಿ ದೀಪಾವಳಿಯನ್ನು ಹಲವು ಕಾರಣಗಳಿಂದ ಆಚರಿಸುತ್ತಾರೆ. ಈ ಆಚರಣೆಗಳು ಸ್ಥಳೀಯ ಸಂಸ್ಕೃತಿ ಮತ್ತು ಇತಿಹಾಸದಿಂದ ಪ್ರಭಾವಿತವಾಗಿದೆ ಎನ್ನಲಾಗಿದೆ. ಬೌದ್ಧ ಧರ್ಮದಲ್ಲಿ ದೀಪಾವಳಿಗೆ ಇರುವ ಸಂಬಂಧದ ಚರ್ಚೆ ನೋಡಿದರೆ, ನೇಪಾಳದ ಕೆಲವು ಬೌದ್ಧರು ದೀಪಾವಳಿಯ ಸಮಯದಲ್ಲಿ ಲಕ್ಷ್ಮೀ ಪೂಜೆ ಅಥವಾ ತಿಹಾರ್ ಎಂಬ ಹಬ್ಬವನ್ನು ಆಚರಿಸುತ್ತಾರೆ. ಇದು ದೀಪಾವಳಿ ಅವಧಿಯಲ್ಲಿ ಬರುತ್ತದೆ. ಇದು ಶುದ್ಧವಾಗಿ ಬೌದ್ಧ ಧರ್ಮದ ಆಚರಣೆ ಅಲ್ಲ, ಆದರೆ ನೇಪಾಳದ ಸಂಸ್ಕೃತಿಯ ಭಾಗವಾಗಿ ಬೌದ್ಧರು ಸಹ ಪಾಲ್ಗೊಳ್ಳುತ್ತಾರೆ. ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ದ ಚಕ್ರವರ್ತಿ ಅಶೋಕ ಕಳಿಂಗ ಯುದ್ಧದ ನಂತರ ಬೌದ್ಧ ಧರ್ಮದತ್ತ ತಿರುಗಿದನು ಮತ್ತು ದೀಪಗಳನ್ನು ಬೆಳಗಿಸಿ ಶಾಂತಿ ಹಾಗೂ ಧರ್ಮದ ಸಂದೇಶ ಹರಡಿದನು ಎಂಬ ನಂಬಿಕೆ ಕೆಲವರಲ್ಲಿ ಇದೆ. ಕೆಲವರು ಇದನ್ನು ದೀಪಾವಳಿಗೆ ಹೋಲಿಕೆ ಮಾಡುತ್ತಾರೆ, ಆದರೆ ಇದು ಬೌದ್ಧ ಧರ್ಮದಲ್ಲಿ ಅಧಿಕೃತ ಅಥವಾ ವಿದ್ವಾಂಸರಿಂದ ಒಪ್ಪಿಕೊಳ್ಳುವ ಆಚರಣೆ ಅಲ್ಲ ಅನ್ನೋದು ಪ್ರಮುಖವಾಗಿ ಗಮನಿಸಬೇಕಾದ ಅಂಶ. ಒಟ್ಟಾರೆ ಶುದ್ಧ ಬೌದ್ಧ ಧರ್ಮದಲ್ಲಿ ದೀಪಾವಳಿ ಇಲ್ಲ. ಆದರೆ ಕೆಲವು ಬೌದ್ಧರು ತಮ್ಮ ಸ್ಥಳೀಯ ಸಂಸ್ಕೃತಿ ಅಥವಾ ರಾಷ್ಟ್ರದ ಸಂಯೋಜಿತ ಆಚರಣೆಗಳಾಗಿ ದೀಪಾವಳಿಯಲ್ಲಿ ಭಾಗಿಯಾಗುತ್ತಾರೆ.
ದೀಪಾವಳಿ ಹಬ್ಬಕ್ಕೆ ಹೆಚ್ಚಿನ ಮೆರುಗು ಬಂದ ಅವಧಿಗಳನ್ನು ಈ ವೇಳೆ ಚರ್ಚೆ ಮಾಡಲೇಬೇಕು. ಹೌದು, ದೀಪಾವಳಿ ಅನ್ನೋದು ಹಿಂದೂಗಳ ಪಾಲಿಗೆ ಅತ್ಯಂತ ಮಹತ್ವದ ಮತ್ತು ಪರಂಪರಾಗತವಾಗಿ ನಡೆದುಕೊಂಡು ಬಂದ ಅತ್ಯಂತ ಶ್ರೀಮಂತ ಆಚರಣೆ ಎಂದರೆ ತಪ್ಪಾಗಲಾರದು. ಹಿಂದೂಗಳ ಪಾಲಿನ ಮಹತ್ವದ ಹಬ್ಬ ದೀಪಾವಳಿ ಯಾವ ಯಾವ ಕಾಲಘಟ್ಟದಲ್ಲಿ ಯಾವ ರೀತಿ ಮಹತ್ವ ಪಡೆಯಿತು ಅನ್ನೋದರ ಕುರಿತು ವಿಮರ್ಶೆ ಆಗುವುದು ಈ ವೇಳೆ ಸೂಕ್ತ ಎಂದು ಭಾವಿಸುವ ಅನಿವಾರ್ಯತೆ ಇದೆ. ಅದರಂತೆ ನೋಡೋದಾದ್ರೆ ಮೊದಲಿಗೆ ಗುಪ್ತ ಯುಗ ಅಂದ್ರೆ 4ನೇ ಶತಮಾನದಿಂದ 6ನೇ ಶತಮಾನದವರೆಗಿನ ಕಾಲಘಟ್ಟ. ಈ ಕಾಲದಲ್ಲಿ ಹಿಂದೂ ಧರ್ಮ, ಸಂಸ್ಕೃತಿ ಮತ್ತು ಶಾಸ್ತ್ರಗಳ ಸಾಕಷ್ಟು ಬೆಳವಣಿಗೆ ಕಂಡಿತ್ತು. ಈ ವೇಳೆ ಲಕ್ಷ್ಮೀ ದೇವಿಯ ಪೂಜೆಗೆ ಮತ್ತು ದೀಪ ಬೆಳಗಿಸುವ ಆಚರಣೆಗಳಿಗೆ ದೀಪಾವಳಿ ವೇಳೆ ಮಹತ್ವವಿತ್ತು. ಸಹಜವಾಗಿಯೇ ದೀಪಾವಳಿಯ ಹಬ್ಬವು ಹೆಚ್ಚು ವೈಭವದಿಂದ ಆಚರಿಸಲ್ಪಟ್ಟಿರುವ ಸಾಧ್ಯತೆ ಈ ಅವಧಿಯಲ್ಲಿ ಇರುವುದು ಸುಳ್ಳಲ್ಲ. ಇನ್ನು ಕ್ರಿಸ್ತ ಶಕ 8ನೇ ಶತಮಾನದಿಂದ 17ನೇ ಶತಮಾನದ ಮಧ್ಯಯುಗದ ವೇಳೆ ಭಕ್ತಿ ಚಳವಳಿಯಲ್ಲಿ ಸಾಕಷ್ಟು ಮಹತ್ವ ಇದೆ. ಈ ವೇಳೆ ಭಕ್ತಿ ಪರಂಪರೆಯ ಆದಿಶಂಕರಾಚಾರ್ಯರಿಂದ ಪ್ರಾರಂಭಿಸಿ ರಾಮಾನುಜ, ಮಧ್ವಾಚಾರ್ಯ, ತುಕಾರಾಮ, ಮೀರಾಬಾಯಿ ಸೇರಿದಂತೆ ಅನೇಕ ಮಹನೀಯರ ಕಾಲಘಟ್ಟ. ಈ ವೇಳೆ ದೀಪಾವಳಿಗೆ ಸಾಕಷ್ಟು ಆಧ್ಯಾತ್ಮಿಕ ಮಹತ್ವ ನೀಡಲಾಗಿತ್ತು ಎನ್ನಲಾಗಿದೆ. ರಾಮಾಯಣದ ಪ್ರಸಂಗಗಳು ಹೆಚ್ಚು ಜನಪ್ರಿಯವಾದ ಕಾರಣ ರಾಮನ ಅಯೋಧ್ಯೆಗೆ ವಾಪಸಾಗುವ ಕ್ಷಣವಾಗಿ ದೀಪಾವಳಿಯನ್ನು ಆಚರಿಸಲು ಜನರು ಪ್ರಾರಂಭಿಸಿದ್ದು ಇದೇ ಅವಧಿಯಲ್ಲಿ. ಇದಾದ ನಂತರ ಮಹತ್ವ ಸಿಕ್ಕಿದ್ದು 16ನೇ ಶತಮಾನದಿಂದ 18ನೇ ಶತಮಾನದ ಅವಧಿಯಲ್ಲಿ. ಹೌದು, ಅಕ್ಬರ್ ಸೇರಿದಂತೆ ಕೆಲ ಮೋಗಲ ದೊರೆಗಳು ದೀಪಾವಳಿಯನ್ನು ರಾಜಭವನದಲ್ಲೂ ಆಚರಿಸುತ್ತಿದ್ದರು. ಈ ಮೂಲಕ ಹಿಂದೂಗಳ ಜೊತೆಗೆ ಇತರ ಧರ್ಮದವರು ಕೂಡ ಹಬ್ಬದಲ್ಲಿ ಭಾಗವಹಿಸುವಿಕೆಗೆ ಕಾರಣವಾಗಿದ್ದು ಮರುಜನ್ಮವಾದ ಕಾಲದಲ್ಲಿ. ಇದಾದ ನಂತರ ಆಧುನಿಕ ಯುಗದಲ್ಲಿ ಅಂದರೆ 19ನೇ ಶತಮಾನ ಇಂಗ್ಲಿಷ್ ಕಾಲದಿಂದ ನಂತರ ಪ್ರಿಂಟ್ ಮೀಡಿಯಾ, ವಿದ್ಯುತ್ ದೀಪಗಳು, ಪಟಾಕಿಗಳು, ವ್ಯಾಪಾರ ಹಬ್ಬಗಳ ಪ್ರಚಾರದಿಂದ ದೀಪಾವಳಿ ಹಬ್ಬದ ವೈಭವ ಹೆಚ್ಚಿತು. ಟೆಲಿವಿಷನ್, ಚಲನಚಿತ್ರಗಳು ಮತ್ತು ಇಂಟರ್ನೆಟ್ ಕಾಲದಲ್ಲಿ ದೀಪಾವಳಿ ಸಂಭ್ರಮವು ಮಾತ್ರವಲ್ಲ, ಅದರ ವ್ಯಾಪಾರಾತ್ಮಕ ಬಳಕೆ ದೊಡ್ಡ ಮಟ್ಟಕ್ಕೆ ತಲುಪಿತು. ಒಟ್ಟಾರೆಯಾಗಿ ನೋಡೋದಾದರೆ ಭಕ್ತಿ ಯುಗದಲ್ಲಿ ಆಧ್ಯಾತ್ಮಿಕವಾಗಿ ಮೆರುಗು, ಗುಪ್ತ ಮತ್ತು ಮೊಘಲ್ ಕಾಲದಲ್ಲಿ ರಾಜಕೀಯವಾಗಿ ಮೆರುಗು, 20 ಹಾಗೂ 21ನೇ ಶತಮಾನದಲ್ಲಿ ವಾಣಿಜ್ಯ ಮತ್ತು ಸಾಮಾಜಿಕವಾಗಿ ಮೆರುಗು ಈ ದೀಪಾವಳಿ ಹಬ್ಬಕ್ಕೆ ಸಿಕ್ಕಿದೆ.
ಪ್ರಮುಖವಾಗಿ ಹಿಂದೂಗಳ ಪಾಲಿನ ಮಹತ್ವದ ಮತ್ತು ಪ್ರಮುಖ ಹಬ್ಬ ದೀಪಾವಳಿ. ಈ ದೀಪಾವಳಿ ಬೆಳಕಿನ ಹಬ್ಬವಾಗಿ ಪರಿಗಣಿಸಲಾಗುತ್ತದೆ. ಈ ವೇಳೆ ಮಹಾಲಕ್ಷ್ಮಿ ಪೂಜೆ ಮುಖ್ಯ ಆಚರಣೆಯಾಗಿದೆ. ಈ ಹಬ್ಬ ಸಾಮಾನ್ಯವಾಗಿ ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಲ್ಲಿ 5 ದಿನಗಳ ಕಾಲ ಆಚರಿಸಲಾಗುತ್ತದೆ. ದೀಪಾವಳಿಯ ಆಚರಣೆ ಪ್ರಮುಖ ಅಂಶಗಳನ್ನು ನೋಡೋದಾದರೆ, ಮೊದಲನೆಯದು ಧನತ್ರಯೋದಶಿ. ಈ ವೇಳೆ ದೇವತೆ ಧನ್ವಂತರಿ ಮತ್ತು ಮಹಾಲಕ್ಷ್ಮಿ ಪೂಜೆ ಮಾಡಲಾಗುತ್ತದೆ. ಈ ಸಂದರ್ಭದಲ್ಲಿ ಹೊಸ ಪಾತ್ರೆಗಳು ಅಥವಾ ಬಂಗಾರ ಬೆಳ್ಳಿ ಖರೀದಿ ಮಾಡುವ ಪರಂಪರೆ ಇದೆ. ಎರಡನೆಯದು ನರಕ ಚತುರ್ದಶಿ. ನರಕಾಸುರನ ವಧೆಯ ದಿನವನ್ನು ಆಚರಿಸಲಾಗುತ್ತದೆ.
ಈ ವೇಳೆ ಪವಿತ್ರ ಎಣ್ಣೆ ಸ್ನಾನ ಮಾಡುವ ಮೂಲಕ ನರಕ ಚತುರ್ದಶಿಯನ್ನು ಆಚರಿಸಲಾಗುತ್ತದೆ. ಜೊತೆಗೆ ಮಹಾಲಕ್ಷ್ಮಿಗೆ ಪೂಜೆ ಸಲ್ಲಿಸಿ ಮನೆಯಲ್ಲೆಲ್ಲ ದೀಪಗಳನ್ನು ಬೆಳಗಿಸುತ್ತಾರೆ. ವ್ಯಾಪಾರಸ್ಥರು ಹೊಸ ಲೆಕ್ಕಪತ್ರಗಳನ್ನು ಆರಂಭಿಸುತ್ತಾರೆ. ಶ್ರೀಕೃಷ್ಣನ ಗೋವರ್ಧನ ಪರ್ವತವನ್ನು ಎತ್ತಿದ ದಿನದ ಆಚರಣೆ ಹಿನ್ನೆಲೆಯಲ್ಲಿ ಗೋವರ್ಧನ ಪೂಜೆ ಅಥವಾ ವಿವಿಧ ಬಗೆಯ ಆಹಾರಗಳನ್ನು ತಯಾರಿಸಿ ಅನ್ನಕೂಟ ಮಾಡಲಾಗುತ್ತದೆ. ಅತ್ಯಂತ ಪ್ರಮುಖವಾಗಿ ಭಯ್ಯಾ ದೂಜ್ ಅಂದರೆ ಸಹೋದರ ಮತ್ತು ಸಹೋದರಿಯ ಬಾಂಧವ್ಯದ ಆಚರಣೆ ನಡೆಯುತ್ತದೆ. ಒಟ್ಟಾರೆ ಮನೆ ಮತ್ತು ಪರಿಸರವನ್ನು ಶುಚಿಯಾಗಿಸಿಕೊಳ್ಳುವುದು, ಎಣ್ಣೆ ಸ್ನಾನ ಮಾಡುವುದು, ಹೊಸ ಬಟ್ಟೆ ಧರಿಸುವುದು, ದೇವರಿಗೆ ನೈವೇದ್ಯ ಸಮರ್ಪಿಸಿ ತಮೂಲ ನಿವೇದನೆ ಮಾಡುವುದು, ಪಟಾಕಿ ಸಿಡಿಸುವುದು, ಸ್ನೇಹಿತರಿಗೂ ಬಾಂಧವರಿಗೆ ಶುಭಾಶಯಗಳು ಕಳುಹಿಸುವುದು ಹಿಂದೂಗಳ ಆಚರಣೆ ಪ್ರಮುಖ ಚಟುವಟಿಕೆಯಾಗಿದೆ. ಇನ್ನು ದೀಪಗಳ ಮಹತ್ವ ನೋಡುವುದಾದರೆ, ಅಜ್ಞಾನದಿಂದ ಜ್ಞಾನಕ್ಕೆ ಎಂಬ ಸಂಕೇತವಾಗಿ ಬೆಳಕು ಪಸರಿಸುವ ಹಬ್ಬ ಈ ದೀಪಾವಳಿ. ಮನೆಯ ತುಂಬ ಮಣ್ಣಿನ ದೀಪಗಳನ್ನು ಬೆಳಗಿಸಲಾಗುತ್ತದೆ. ಈ ಬೆಳಕು ಧರ್ಮ, ಶಕ್ತಿ ಮತ್ತು ವಿಜಯವನ್ನು ಸೂಚಿಸುತ್ತದೆ. ಆರ್ಥಿಕ ಮತ್ತು ಸಾಮಾಜಿಕ ಮಹತ್ವದ ವಿಚಾರದಲ್ಲಿ ವ್ಯಾಪಾರಿಗಳಿಗೆ ಹೊಸ ವರ್ಷ ಆರಂಭವಾಗಿ ವ್ಯಾಪಾರದ ಉತ್ಸಾಹ, ಹೊಸ ಖರೀದಿಗಳು, ಉಡುಗೊರೆಗಳು, ಕುಟುಂಬ, ಬಂಧು ಬಳಗದ ಜೊತೆ ಸಂತೋಷದ ಕ್ಷಣಗಳನ್ನು ಹಂಚಿಕೊಳ್ಳುವ ಕಾಲವೇ ಪವಿತ್ರ ದೀಪದ ಹಬ್ಬ ದೀಪಾವಳಿಯಾಗಿದೆ. ದೀಪಾವಳಿ ಎನ್ನುವುದು ಕೇವಲ ಹಬ್ಬವಲ್ಲ, ಅದು ಧರ್ಮ, ಸಂಸ್ಕೃತಿ, ಕುಟುಂಬ ಬಂಧಗಳು ಮತ್ತು ಅಜ್ಞಾನ ನಾಶ ಮಾಡುವ ಜ್ಞಾನ ಬೆಳಕಿನ ಸಂಭ್ರಮವಾಗಿದೆ. ಯಾವುದೇ ಭಾಗದ ಅಥವಾ ಪಂಥದ ಹಿಂದೂಗಳಾದರೂ ತಮ್ಮ ಪ್ರಾದೇಶಿಕ ಪರಂಪರೆಗೂ ಒಗ್ಗಟ್ಟಾಗಿ ದೀಪಾವಳಿಯನ್ನು ಆಚರಿಸುತ್ತಾರೆ. ಇದುವೇ ಪವಿತ್ರ ದೀಪಾವಳಿ ಹಬ್ಬ.
ಇದು ದೀಪೋತ್ಸವದ ಮಹಾಚರಿತ್ರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈ ಕೂಡಲೇ ಲೈಕ್ ಮಾಡಿ ಮತ್ತು ಲಿಂಕ್ ಶೇರ್ ಮಾಡಿ.
ಮತ್ತೊಂದು ವಿಶಿಷ್ಟವಾದ ಮಾಹಿತಿ ಜೊತೆ ಭೇಟಿಯಾಗುವ. ಧನ್ಯವಾದಗಳು.